ನಗರದ ಜೆಎಲ್ಬಿ ರಸ್ತೆಯಲ್ಲಿರುವ ಆರಾಧ್ಯ ಮಹಾಸಭಾ ಆವರಣದಲ್ಲಿನ ಉಮಾಮಹೇಶ್ವರ ಮತ್ತು ಪಂಚಾಚಾರ್ಯ ದೇವಾಲಯದಲ್ಲಿ ಭಾನುವಾರದಂದು ಹುಣ್ಣಿಮೆ ಪೂಜೆ ಸಾಂಪ್ರದಾಯಿಕವಾಗಿ ನಡೆಯಿತು. ಪುರೋಹಿತರಾದ ಜಯಶಂಕರ್ ಆರಾಧ್ಯ ಅವರ ನೇತೃತ್ವದಲ್ಲಿ ಮುಂಜಾನೆಯಿಂದಲೇ ದೇವಾಲಯದಲ್ಲಿ ಹಲವು ಬಗೆಯ ಅಭಿಷೇಕ, ಕುಂಕುಮಾರ್ಚನೆ ಮತ್ತು ಮಹಾಮಂಗಳಾರತಿ ನಡೆದು ಪ್ರಸಾದ ವಿತರಿಸಲಾಯಿತು. ನಂತರ ಸಂಜೆ ಹೋಮ ನಡೆಸಿ ಮಂಗಳಾರತಿ ಬಳಿಕ ಅನ್ನ ಸಂತರ್ಪಣೆ ನಡೆಯಿತು. ಬೆಳಗಿನ ಪೂಜೆಯನ್ನು ಕರತಾಳು ಗ್ರಾಮದ ಹಾಲಿವಾಸ ಮೈಸೂರಿನ ಚೈತ್ರ ನಾಗೇಂದ್ರ ಆರಾಧ್ಯ ಕುಟುಂಬದವರು ಹಾಗೂ ಸಂಜೆ ಪೂಜೆಯನ್ನು ಕೆಲ್ಲೂರು ಗ್ರಾಮದ ಹಾಲಿವಾಸ ಮೈಸೂರಿನ ಪಾರ್ವತಿ ವಸಂತ್ ಕುಮಾರ್ ಕುಟುಂಬದವರು ನಡೆಸಿಕೊಟ್ಟರು. ಈ ಸಂದರ್ಭ ದೇವಾಲಯ ಸಮಿತಿ ಅಧ್ಯಕ್ಷರು ಹಾಗೂ ಆರಾಧ್ಯ ಮಹಾಸಭಾ ಉಪಾಧ್ಯಕ್ಷರಾದ ವರಲಕ್ಷ್ಮಿ ಸ್ವೀಟ್ಸ್ ಕುಮಾರ ಆರಾಧ್ಯ, ಕಾರ್ಯದರ್ಶಿ ಮಹೇಶ್ವರ ಆರಾಧ್ಯ, ಖಜಾಂಚಿ ಶಶಿಶೇಖರ್ ಆರಾಧ್ಯ, ನಿರ್ದೇಶಕರಾದ ಮಲೆಯೂರು ರಾಜಣ್ಣ, ಹರಿನಹಳ್ಳಿ ಅಶೋಕ್, ನಾಗರತ್ನಮ್ಮ, ತಾಯೂರು ಮಂಜು ಸೇರಿದಂತೆ ಆರಾಧ್ಯ ಬಂಧುಗಳು ಇದ್ದರು.
ಆರಾಧ್ಯಪುತ್ರಸ್ಯ ಶ್ರೀಕಂಠಾರಾಧ್ಯಪುತ್ರಸ್ಯ ಮಹೇಶ್ವರಾರಾಧ್ಯನಾಮಧೇಯಸ್ಯ ಧರ್ಮಕಾಂತಾಯಃ ದಾಕ್ಷಾಯಣೀನಾಮ್ಯಾः ತಥಾ ಪುತ್ರಃ ತರುಣಾರಾಧ್ಯನಾಮಧೇಯಸ್ಯ ಮಮ ಹೆಸರುಗಳು ಹೇಳಿ. ಅಸ್ಯ ಮಾತೃಃ ರೇವಮ್ಮಾನಾಮ್ಯಾः ನಿಮ್ಮ ತಾಯಿ ನಾಗರತ್ನಮ್ಮಾನಾಮ್ಯಾः ಮಮ ಮಮ ಅಂತೇಳಿ ಹೆಸರುಗಳು ಹೇಳಿ ಪ್ರಕಾಶಾರಾಧ್ಯನಾಮಧೇಯಸ್ಯ ಅಂಬುಜಾನಾಮ್ಯಾः ಪ್ರಶಾಂತಾಂ ದೇಸ್ಯ ಭವ್ಯಾನಾಮ್ಯಾः ಪ್ರಜ್ವಲ್ನಾಂ ದೇಸ್ಯ ನಿಸರ್ಗಾನಾಮ್ಯಾः ಪರಿಣಿತಾನಾಮ್ಯಾः ಆ?
ಪ್ರಕಾಶ್ ಆರಾಧ್ಯ ಅಂಬುಜ ಪ್ರಶಾಂತ್ ಭವ್ಯ ಭವ್ ಪ್ರಜ್ವಲ್ ನಿಸರ್ಗ ಪರಿಣಿತ ಲಿಖಿತ್ ಲಿಖಿತ್.
ಲಿಖಿತ್ನಾಂ ದೇಸ್ಯ ಶ್ರದ್ಧಾ ಮೇಧ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಬಲಂ ಆಯುಷ್ಯಂ ತೇಜಂ ಆರೋಗ್ಯಂ ಶ್ರೇಯಂ ದೇಹಿ ಮೇ ಅವ್ಯವಾಹನ ಶ್ರದ್ಧಾ ಮೇಧ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಬಲಂ ಆಯುಷ್ಯಂ ತೇಜಂ ಆರೋಗ್ಯಂ ಶ್ರೇಯಂ ದೇಹಿ ಮೇ ಅವ್ಯವಾಹನ ಶ್ರದ್ಧಾ ಮೇಧ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಬಲಂ ಆಯುಷ್ಯಂ ತೇಜಂ ಆರೋಗ್ಯಂ ಶ್ರೇಯಂ ದೇಹಿ ಮೇ ಅವ್ಯವಾಹನ ಓಂ ನಮಃ ಇತಿ ಪ್ರದಕ್ಷಿಣೆ ಮಾಡಾಕಿ.
ಮೇಧ ಯಶಃ ಪ್ರಜ್ಞಾ ಬುದ್ಧ್ಯಾಂ ಬುದ್ಧಿಂ ಬಲಂ ಆಯುಷ್ಯಂ ತೇಜಂ ಆರೋಗ್ಯಂ ಶ್ರೇಯಂ ದೇಹಿ ಮೇ ಅವ್ಯವಾಹನ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಬಲಂ ಆಯುಷ್ಯಂ ತೇಜಂ ಆರೋಗ್ಯಂ ಶ್ರೇಯಂ ದೇಹಿ ಮೇ ಅವ್ಯವಾಹನ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಬಲಂ ಆಯುಷ್ಯಂ ತೇಜಂ ಆರೋಗ್ಯಂ ಶ್ರೇಯಂ ದೇಹಿ ಮೇ ಅವ್ಯವಾಹನ ಓಂ ನಮಃ ಇತಿ.
ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾತ್ಮ ಪಾಪಾತ್ಮ ಪಾಪಸಂಭವಃ ತ್ರಾಹಿ ಮಾಂ ಚಂದ್ರಮೌಳೀಶ ಶರಣಾಗತ ಭಕ್ತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಮಹೇಶ್ವರ.
ಶಿವಸಾಂ ಭಜೇ ನಮಃ ಪಾರ್ವತಿ
ಪಾರ್ವತಿ ಪತೆ ಹರ ಹರ ಮಹಾದೇವ್. ಪಾರ್ವತಿ ಪತೆ ಹರ ಹರ ಮಹಾದೇವ್.
ಶಿವ ನಮಃ ಪಾರ್ವತಿ
ಪಾರ್ವತಿ ಆರಾಧ್ಯ ಮಹಾಸಭಾ ಕಿ ಜೈ. ಪಂಚಾಚಾರ್ಯರಿಗೆ ಪಂಚಾಚಾರ್ಯರಿಗೆ ಪಂಚಾಚಾರ್ಯರಿಗೆ, ಉಮಾ ಮಹೇಶ್ವರಿಗೆ, ಉಮಾ ಮಹೇಶ್ವರರಿಗೆ.
ರಾಜ್ಯ ರಾಷ್ಟ್ರಜನಾನಾಂ ಆಯುರಾರೋಗ್ಯೈಶ್ವರ್ಯಾವೃದ್ಧರ್ಥಂ ಧರ್ಮಾರ್ಥಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಚ ತಥಾ ವಿಷ್ಣುಶಾಂತ್ಯರ್ಥಂ ಉಮಾಮಹೇಶ್ವರದೇವತಾ ಅನುಗ್ರಹ ಫಲಪ್ರಸಾದ ಸಿದ್ಧ್ಯರ್ಥಂ ದೀರ್ಘಸೌಮಂಗಲ್ಯಾವೃದ್ಧ್ಯರ್ಥಂ ತಥಾ ಸಕಲಮಂಗಳಾವಪ್ತ್ಯರ್ಥಂ ಚ ವಿದ್ಯಾಕೀರ್ತಿಪ್ರಾಪ್ತ್ಯರ್ಥಂ ವೇದೋಕ್ತ ಆಯುಷ್ಯಾವೃದ್ಧ್ಯರ್ಥಂ ಅಪಮೃತ್ಯುದೋಷ ಪರಿಹಾರಾರ್ಥಂ ರಾಜಪ್ರಸಾದ ದೇವತಾ ಪ್ರಸಾದ ಗುರುಪ್ರಸಾದ ಸದಾಕಾಲ ಸಿದ್ಧ್ಯರ್ಥಂ ಯಥಾಶಕ್ತಿ ಅವನಾಖ್ಯಾನಂತರೆ ಪೂರ್ಣಾವಧಿಂ ಕರಿಷ್ಯೆ. ಓಂ ಪೂರ್ಣಾವಧಿ ಮುಕ್ತಮಾಂ ಜಗೋತಿ ಸರ್ವಂ ವೈ ಪೂರ್ಣಾವಧಿ ಅಸ್ಯಾಮೇವ ಪ್ರತಿಷ್ಠತೆ. ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಸಾಂಬರೇ ನಮಃ ಪಾರ್ವತಿ
ಪಾರ್ವತಿ ಪತೆ ಹರ ಹರ ಮಹಾದೇವ್. ಹರ ಪಾರ್ವತಿ ಪತೆ ಹರ ಹರ ಮಹಾದೇವ್. ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್.
ಇಟ್ಕೊಳ್ಳಿ ಇಲ್ಲಿ ಕೈ ಜೋಡಿಸ್ಕೊಳ್ಳಿ ಜೇನುತುಪ್ಪ ಕೊಡು.